ಕನ್ನಡದ ವ್ಯಾಕರಣಾಂಶದಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ನಿಮಗೆ ಒಂದು ವಾಕ್ಯವನ್ನು ಬರೀತಾ ಇದ್ದೀನಿ. ಏನಂದರೆ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು. ಇದು ಒಂದು ವಾಕ್ಯ. ಇದರಲ್ಲಿ ಭೀಮ ಅವನು ಯಾವ ಕಾಲಿನ ಬಲಗಾಲಿಂದ ಒದ್ದ, ಮತ್ತು ಏನನ್ನ ಒದ್ದ, ಚೆಂಡನ್ನು ಒದ್ದ ಅನ್ನೋದು ಒಂದು ವಾಕ್ಯ ಇದೆ. ಇದರಲ್ಲಿ ನಮಗೆ ಯಾವ್ದಾದ್ರು ಒಂದು ಸೆಂಟೆನ್ಸ್ ಬಿಟ್ರೂ ಕೂಡ ಕರೆಕ್ಟ್ ಅಂತ ಅನ್ಸಲ್ಲ. ಭೀಮ ಬಿಟ್ಟರೆ ತನ್ನ ಬಲಗಾಲಿಂದ ಚೆಂಡನ್ನು ಒದೆದನು ಅನ್ನೋದು ಒಂದು ಸೆಂಟೆನ್ಸಸ್ ಆಗೋದಿಲ್ಲ. ಪೂರ್ತಿ ಎಲ್ಲನೂ ಒಂದು ಏನಾಗಿರ್ಬೋದು, ಇದು ನಾಮಪದ. ಭೀಮ ಅನ್ನೋದು ನಾಮಪದ, ತನ್ನ ಅನ್ನೋದು ನಾಮಪದ, ಬಲಗಾಲು ಅನ್ನೋದು ಒಂದು ಕೂಡ ನಾಮಪದ, ಚೆಂಡು ಅನ್ನೋದು ನಾಮಪದ. ಇದರಲ್ಲಿ ಒದೆದನು ಅನ್ನೋದು ಮಾತ್ರ ಏನಿದೆ ಅಲ್ಲ, ಇದು ಕ್ರಿಯಾಪದ ಆಗತ್ತೆ, ಕ್ರಿಯಾಪದ. ಇದರಲ್ಲಿ ನಾವು ನೋಡೋದಾದರೆ ಮೊದಲನೇದಾಗಿ ಭೀಮ. ಭೀಮ ಅನ್ನೋದು ಏನಿದೆ ಅಲ್ಲ, ಇದು ಕರ್ತೃರ್ಥ ಅನ್ನೋದಾಗತ್ತೆ. ಇದು ಹೂ ಅನ್ನೋ ಒಂದು ಪ್ರತ್ಯಯನ ಒಳಗೊಂಡಿದೆ, ಹೂ ಅನ್ನೋ ಪ್ರತ್ಯಯ ಇದರಲ್ಲಿ. ಎರಡನೇದಾಗಿ ತಾನು ಅನ್ನೋದೇನಿದೆ ಅಲ್ಲ, ತನ್ನ, ತಾನು ಅನ್ನೋದು ಇದು ಸಂಬಂಧ ಅರ್ಥ, ಅಂದರೆ ಯಾವುದರಲ್ಲಿ ಆಗಿದೆ ಸಂಬಂಧ ಅರ್ಥ ಅದರಲ್ಲಿ ಬಂದಿದೆ. ಇದು ಪ್ರತ್ಯಯ ಅ ಅನ್ನೋ ಪ್ರತ್ಯಯ, ತಾನು ಅ ಅನ್ನೋ ಪ್ರತ್ಯಯ ಹೊಂದಿದೆ. ಚೆಂಡು ಇದು ಕರ್ಮಾರ್ಥ. ಇದು ಅನ್ನು ಅನ್ನೋ ಒಂದು ಪ್ರತ್ಯಯವನ್ನು ಒಳಗೊಂಡಿದೆ. ಹಾಗೆ ಬಲಗಾಲು, ಬಲಗಾಲು ಅನ್ನುವಂಥದ್ದು ಕರಣಾರ್ಥ. ಇದು ಪ್ರತ್ಯಯ ಯಾವುದಂದ್ರೆ ಇಂದ ಅನ್ನೋ ಒಂದು ಪ್ರತ್ಯಯ ಇದು. ಒದ್ದನು ಇದು ಕ್ರಿಯಾಪದ ಆಗತ್ತೆ. ಈ ಎಂದು ಭೀಮ ಯಾವುದು ಕರ್ತೃರ್ಥ ಆಗಿರ್ಬೋದು, ಸಂಬಂಧಾರ್ಥ ಆಗಿರ್ಬೋದು, ಕರ್ಮಾರ್ಥ ಆಗಿರ್ಬೋದು, ಕರಣಾರ್ಥ ಆಗಿರ್ಬೋದು, ಕ್ರಿಯಾಪದ. ಈ ಎಲ್ಲ ಒಂದು ಅಂಶಗಳನ್ನು ಒಳಗೊಂಡಾಗ ನಮಗೂ ಒಂದೇನು ಸೆಂಟೆನ್ಸ್ ಆಗಿದೆ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದೆದನು ಅನ್ನೋ ಒಂದು ಸೆಂಟೆನ್ಸ್ ಆಗಿದೆ. ಈ ಎಲ್ಲ ಕಾರಕಗಳನ್ನು ಯೂಸ್ ಮಾಡಿಕೊಂಡು ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಅಧಿಕರಣ.